ಕಿರ್ಚ್ಬೇಡ, ಲಕ್ಷ್ಮಿ ಓಡೋಗ್ಬಿಡ್ತಾಳೆ.
ಲಕ್ಷ್ಮಿ ಓಡೋಗ್ತಾಳ? ಯಾವ ಲಕ್ಷ್ಮಿ?
ಕನಿಷ್ಠ ಅಂದ್ರೆ ಆರದು ಆರ್ ಇದು, ಮೇಲೆರಡು ಕೆಳಗ್ ಮೂರು.
ಏಯ್, ನಿನ್ಗೇನಾದ್ರು ಮೆಂಟ್ಲಾ?
ಮೆಂಟಲ್ ಅಲ್ಲ, ಗಂಟೆ, ಗಲಗಲ ಬಂಗಾರದ ಗಂಟೆ, ಆರು ಕಾಸಿನ ಸರ, ಮೂರು ಬ್ರೇಸ್ಲೆಟು.
ಎಲ್ಲಿ?
<laughs> ಹೇಳ್ತೀನಿ.
ಆ, ಅಲ್ಲ, ನೀವೇನ್ ಮಾಡ್ಕೊಂಡಿರೋದು?
ಜನ್ಮ ಭೂಮಿ.
ನಿಮ್ ಹೆಸರು?
ನಿಧಿ ಪ್ರಸಾದ್ ಚೌಧರಿ. ಮಾತೆ.
ಆ ಗುರುಗಳೇ, ನೀವಾ ಸಾರ್? ಅಯ್ಯೋ, ಗುರ್ತಿಡಿಯಕ್ಕಾಗ್ಲಿಲ್ಲ, ಏನು ಅನ್ಕೋಬೇಡಿ ಸಾರ್. ಗುರುಗಳೇ, ಇಲ್ಲಿವರೆಗೂ ನಿಮ್ ಫೇಸ್ನ ಫೇಸ್ಬುಕ್ ಅಲ್ಲಿ ಮಾತ್ರ ನೋಡಿದ್ದು, ಈಗ ಫೇಸ್ ಟು ಫೇಸ್ ನೋಡ್ತಿರೋದು ಇದೇ ಫಸ್ಟ್ ಟೈಮು. ನನ್ನ ಜೀವನ ಸಾರ್ಥಕ ಆಯ್ತು ಗುರುಗಳೇ.
ಎಲ್ಲ ಧನಲಕ್ಷ್ಮಿ ಮೈಮೇನೆ.
ಆ ಗುರುಗಳೇ, ಇಲ್ಲಿ ನೋಡಿ, ಇದನ್ನ ನೋಡಿ ಗುರುಗಳೇ.
ಏನದು? ಹಾ
ಆ
ಎಸ್, ಇದೇ ನಿಧಿ ಇರೋ ಜಾಗ. ಇದೆಲ್ ಸಿಕ್ತೋ?
ಕಸಾಯವನ ಹತ್ರ ನಾನೇ ದುಡ್ಡು ಕೊಟ್ಟು ಕೊಂಡ್ಕೊಂಡೆ.
ಇದೇ ಡೈರಿ ಶಿಷ್ಯ. ಸುಮ್ನೆ ರೋಡಲ್ಲಿ ನಡ್ಕೊಂಡು ಹೋಗ್ತಿದ್ದಿದ್ ನನ್ನ ಆಯಸ್ಕಾಂತಿ ತರ ಎಳ್ದಿದ್ದು ಶಿಷ್ಯ. ಇದೇ ಡೈರಿ. ಅಮ್ಮ ಕಾಣಿಸ್ಬೇಕಷ್ಟೇ.
ಎಲ್ಲ ನನ್ನ ಅದೃಷ್ಟ ಗುರುಗಳೇ. ಆಮೇಲೆ ಜನ್ಮಭೂಮಿ ಯಾವಾಗ ಶುರು ಮಾಡೋಣ?
ಬಾ ಬಾ, ಹತ್ರ ಬಾ. I love you ಚಿನ್ನ.
I love you ಗುರುಗಳೇ, ಬನ್ನಿ ಹೋಗೋಣ.
ಬಾ, ಕೆಲ್ಸ ಶುರು ಮಾಡ್ರಮ್ಮ.
ನಂದು, ಮೂರ್ ದಿನದಿಂದ ನಾವಿಬ್ರು ಫೋನ್ ಮಾಡಿಲ್ಲ. ನಿನ್ಗೇನಾದ್ರೂ ಡಿಫ್ರೆನ್ಸ್ ಕಾಣಿಸ್ತಾ?
ತುಂಬ.
ಎಷ್ಟು?
ಎಷ್ಟು ಡಿಫ್ರೆನ್ಸ್ ಅಂದ್ರೆ ತುಂಬ ಡಿಫ್ರೆನ್ಸ್ ಅನ್ನಿಸ್ತು. ನಿನ್ನ ಹತ್ರ ಮಾತಾಡ್ತಿದ್ದಾಗ ಪ್ರತಿದಿನ ಐನೂರು ರೂಪಾಯಿ ಹೋಗ್ತಿತ್ತು, ಆದ್ರೆ ಈಗ ನೋ ಚಾನ್ಸ್.
ನಿಂದ್ ಆಕ್ಚುಲಿ ಇದೇ ಪ್ರಾಬ್ಲಮ್. ಸೀರಿಯಸ್ ಆಗಿ ಹೇಳಿದ್ರೆ ಸಿಲ್ಲಿ ತರ ತಗೋತ್ಯಾ, ಸಿಲ್ಲಿಯಾಗಿ ಹೇಳಿದ್ರೆ ಸೀರಿಯಸ್ ಆಗ್ತ್ಯಾ.
<laughs> ಸರಿ ಸರಿ, I am sorry ಕಣೋ, ನಾನು ಸುಮ್ಮನೆ ಹಾಗೆ ಅಂದೆ. ನಾನಂತೂ ಈ ಮೂರು ದಿನ ತುಂಬ ಮಿಸ್ ಮಾಡ್ಕೊಂಡೆ. ನಿನ್ಗೆ ಹೇಗನ್ನಿಸ್ತು?
ನೀನ್ ಏನ್ ಮಾಡ್ತಿದ್ಯೋ ಅನ್ನಿಸ್ತಿತ್ತು. ನನ್ ಜೊತೆ ಮಾತು ಆಡ್ದೆ ಅದ್ ಹೇಗಿದ್ಯೋ ಅಂತ ಅನ್ನಿಸ್ತಿತ್ತು. ಒಂದ್ ಮಾತ್ರ ನಿಜ, ಈ ಮೂರ್ ದಿನಾನೂ ನಿನ್ ಬಗ್ಗೆ ಮಾತ್ರ ಯೋಚಿಸ್ತಿದ್ದೆ. ಹಾಗ್ ಹೇಳ್ತೀನಿ ಅನ್ಕೊಂಡೆ ಅಲ್ವಾ? <laughs> ಚೆನ್ನಾಗ್ ತಿಂದು ಮಲ್ಕೊಂಡಿದ್ದೆ. <laughs>
ಹ್ಮ್
ಜೋಕ್ ಮಾಡಿದ್ದು ಬಿಡು. ಮೂರ್ ವರ್ಷದಿಂದ ನಾನ್ ನಿನ್ನ ಮದ್ವೆ ಆಗ್ತೀನಿ ಅನ್ನೋ ಆಸೆಯಿಂದ ಬದುಕ್ತಾ ಇದ್ದೆ ಅಲ್ವಾ? ಈಗಾಗಲ್ಲ ಅಂದ್ರೆ ಏನಾಗ್ಬಿಡ್ತೀಯೋ ಅನ್ನಿಸ್ತಿತ್ತು.
ಮನೇಲಿ ಮದ್ವೆ ಯಾವಾಗಂದ್ರೆ ಏನು ಹೇಳ್ತೀಯಾ?
ಮದ್ವೆನಾ? ಯಾಕೆ? ಹೆಂಡ್ತಿಯಾಗ್ ನಾನ್ not okay ಅಂತ ನೀನೇ ಅಲ್ವಾ ಹೇಳಿದ್ದು?
ಹೇಳದ್ನಾ? ತಲೆ ಕೆಟ್ಟು.
ಆದ್ರೆ ನಾನು ಓಪನ್ ಮೈಂಡೆಡ್ ಆಗಿ ಹೇಳ್ತಿದ್ದೀನಿ, ಮದ್ವೆ ಮಾಡ್ಕೊಂಡು ನಾವ್ ಲೈಫ್ ಲಾಂಗ್ ಹ್ಯಾಪಿಯಾಗಿರ್ಬೇಕು ಅಂದ್ರೆ ಫಸ್ಟ್ ಒಂದ್ ಕೆಲ್ಸ ಮಾಡ್ಬೇಕು, ಸ್ಯಾಂಪಲ್ ಸಂಸಾರ ಮಾಡ್ಬೇಕು.
ಏನದು? ಏನು? ನಮ್ಮ ಸಂಸಾರ, ಅಪೂರ್ವ ಸಂಸಾರ, ಸಂಸಾರ ನೌಕೆ, ಈ ತರ ಎಷ್ಟೋ ಸಿನಿಮಾಗಳು ಬಂದಿದೆ. ಈ ಸ್ಯಾಂಪಲ್ ಸಂಸಾರ ಯಾವ್ದೇ? ಹೊಸ ಟೈಟಲಾ?
ಹಾ, ಹ್ಮ್ ನಾವ್ ಪರ್ಫ್ಯೂಮ್ ತಗೊಳ್ಳೋದಿಕ್ಕೆ ಶಾಪ್ಗೆ ಅಂತ ಹೋಗ್ತೀವಿ.
ಮುಂಬೈದಾ? ಎಲ್ಲ ಮುಂಬೈದೆ.
ಆ ಪರ್ಫ್ಯೂಮ್ ಚೆನ್ನಾಗಿದ್ಯಾ ಇಲ್ವೋ ಅಂತ ನೋಡೋದಕ್ಕೆ ಸ್ವಲ್ಪ ಕೈ ಮೇಲ್ ಸ್ಪ್ರೇ ಮಾಡ್ಕೊಂಡು ವಾಸನೆ ನೋಡ್ತೀವಿ ಅಲ್ವಾ?
ಯಾರಿಲ್ಲ ಅಂದಿದ್ದು? ಹೌದು.
ಇದು ಹಾಗೆ ನಮಗ್ ಆಲ್ರೆಡಿ ಮದ್ವೆ ಆಗಿದೆ ಅಂತ ಫೀಲ್ ಆಗೋಣ. ಒಂದ್ ನಾಲ್ಕ್ ದಿನ ಎಲ್ಲಿಗಾದ್ರೂ ಹೋಗಿ ಜೊತೆಲಿರೋಣ. ಆ ನಾಲ್ಕ್ ದಿನದ ಅಂಡರ್ಸ್ಟ್ಯಾಂಡಿಂಗ್ ಇಂದ ನಾವ್ ಲೈಫ್ ಲಾಂಗ್ ಹ್ಯಾಪಿಯಾಗಿರ್ಬೋದು ಅಂತಾದ್ರೆ ಮದ್ವೆ ಮಾಡ್ಕೊಳ್ಳೋಣ.
ಆಹಾ, ಐಡಿಯಾ ಅದ್ಭುತ. ಈ ಐಡಿಯಾ ನಮ್ಮ ಜೀವನನ ಬದಲಾಯಿಸುತ್ತೆ. ಹೇಳು, ಎಲ್ಲಿಗೋಗೋಣ? ನಿಮ್ಮ ಊರ್ಗೋಗೋಣ? ಆ
ಸಿಗ್ದಾಕ್ಬಿಡ್ತಾರೆ, ಲವ್ ಮ್ಯಾರೇಜ್ ಅಂದ್ರೇನೆ ಸಾಯಿಸ್ಬಿಡ್ತಾರೆ.
ಮತ್ತೆ ಈಗ ಎಲ್ಲಿಗೋಗೋಣ ಅಂತೀಯಾ?
ಊಟಿಗೆ ಇಲ್ಲಾಂದ್ರೆ ಶಿಮ್ಲಾಗೆ.
ಇಲ್ಲ ಅಂದ್ರೆ ಬ್ಯಾಂಕಾಕೋ ಮಾರಿಷಿಯಸ್ಸೋ ಓಕೆನಾ? ಆ ದುಡ್ಡೆಲ್ಲಿದೆ?
ಆ
ಎಷ್ಟು ಬೇಕು ಗೊತ್ತಾ?
ಗೊತ್ತು ಕಣಪ್ಪ, ಪಾಲ್ ಇಬ್ಬರದು ಇರೋದಕ್ಕೆ ಖರ್ಚು ಫಿಫ್ಟಿ ಫಿಫ್ಟಿ.
ಹಾಂ ಸರಿ ಸರಿ.
ಈಗ ಯಾರಿಗಾದ್ರೂ ಲಿಫ್ಟ್ ಕೇಳಿಲ್ಲ ಅಂದರೆ ಕೆಲಸನೇ ಆಗಲ್ಲ. ಯಾವುದೋ ಕಾರ್ ಬರ್ತಿದ್ದೆ, ಲಿಫ್ಟ್ ಕೇಳೋಣ. Sir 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 ಸ್ವಲ್ಪ ಅಲ್ಲಿವರೆಗೂ ಲಿಫ್ಟ್ ಕೊಡ್ತೀರಾ? Thank you sir, ತುಂಬ thanks sir, ಈ ಉರಿ ಬಿಸಿಲಲ್ಲಿ ಎ ಸಿ ಕಾರಲ್ಲಿ ಲಿಫ್ಟ್ ಕೊಟ್ಟಿದ್ದಕ್ಕೆ.
Come on come on.
ಅದೇನು ಸರ್ ಇಷ್ಟು ಎ ಸಿ ಇದ್ರೂ ನೀವು ಬೆವರ್ತಾ ಇದ್ದೀರಾ?
ಒಂದು ಸಣ್ಣ ಪರ್ಸ್ನಲ್ ಪ್ರಾಬ್ಲಮ್ಮು.
ಅಯ್ಯೋ, ನಿಮ್ಮಂಥ ಒಳ್ಳೆಯವ್ರಿಗೂ ಪ್ರಾಬ್ಲಮ್ಸ್ ಇರುತ್ತಾ ಸರ್?
ಅವಾಗವಾಗ ಇದೆಲ್ಲ ತಪ್ಪಿದೆಲ್ಲ.
ಅದೇನು ಸರ್ ಇಲ್ಲಿ ಬ್ರೇಕ್ ಹೊಡೆದ್ರೆ?
ಯೂನಿವರ್ಸಲ್ ಪ್ರಾಬ್ಲಮ್.
ಹೋಗಿ ಬನ್ನಿ, ನಾನು ಹಾಡು ಕೇಳ್ತಾ ಇರ್ತೀನಿ.
ಎಫ್ ಎಮ್ ಕೂಡ ಇದೆ.
ಅವಸರ ಏನಿಲ್ಲ ಸರ್, ಆರಾಮಾಗಿ ಕೆಲಸ ಮುಗಿಸ್ಕೊಂಬನ್ನಿ.
ಹಾಂ, ಓಕೆ ಓಕೆ.
ಬಾಯ್.
ಏ ಏ ಏ ಏಯ್, ನನ್ನ ಕಾರು ಕಾರು, ಏ ಏ.
ಹ್ಮ್ ಹಲೋ ಸಕ್ಕು, ಎಲ್ಲಿದ್ಯಾ?
ಇವನ್ ಮುಖಕ್ಕೆ ಗೋವಾ ಬೇರೆ. ಏನಿಂತ ಪ್ರಶ್ನೆ ಕೇಳ್ತಿದ್ಯಾ? ಏರ್ಪೋರ್ಟಲ್ಲೇ ವೇಟ್ ಮಾಡ್ತಿದ್ದೀನಿ.
ಓಕೆ ಓಕೆ, ನಮ್ಮ ಮ್ಯಾನೇಜರ್ ನಂದಗೋಪಾಲ್ ಬರ್ತಾ ಇದ್ದಾನೆ. ಅವ್ನ್ ಬಂದ್ ಕೂಡ್ಲೆ ಮನೆ ಬೀಗ ಅವ್ನು ಕೊಟ್ಟು ಬೇಗ ಬಂದ್ಬಿಡ್ತೀನಿ.
ಹ್ಮ್, ಬೇಗ ಬನ್ನಿ, ಇಲ್ಲಾಂದ್ರೆ ಎಲ್ಲ ಮಿಸ್ ಮಾಡ್ಕೋತ್ಯಾ.
ಆಯ್ತು, ಬರ್ತೀನಿ. Bye sweetheart. ಹ್ಮ್ ಹ್ಮ್ ಹ್ಮ್. ಓ ಓ ನೀನಾ?
ಏನು ಭಯ ಪಟ್ಕೊಂಡ? ಹೊರಗಡೆ ಬರಲ್ಲ ಅಂತ ಅನ್ಕೊಂಡಿದ್ದ?
ನಾನೇ ನಂಗೆ ಅನ್ಕೊಂಡಿಲ್ವಲ್ಲ, ನನಗೆ ಯಾಕೆ ಭಯ? We we are friends, we are partners, we are Indians.
ಅಣ್ಣ ಬಿಸಾಕ್ಬೇಡಣ, ಸೆಲ್ ಚೆನ್ನಾಗಿದೆ, ಸಿಮ್ ಕಿತ್ ಬಿಸಾಕಿ ಹಾಕೊಂಡ್ರಾಯ್ತು.
ಏಯ್, ಏನ್ ಸಿಮ್ ಚೇಂಜ್ ಮಾಡ್ತೀಯಾ? ಕೊಡಿಲಿ.
ಲ್ಯಾಪ್ಟಾಪ್ ಎಲ್ಲಿ?
ಲ್ಯಾಪ್ಟಾಪಾ? ಅದ್ಯಾವ ಲ್ಯಾಪ್ಟಾಪು? ನನಗೇನು ಗೊತ್ತಿಲ್ಲ.
ಏಯ್, ಚಿಕ್ಕ ಮಕ್ಕಳು ಚಡ್ಡಿ ಹಾಕಿಲ್ದಿರೋ ಥರ ಮಾತಾಡಬೇಡ.
ಈಗ ಅಷ್ಟೇ ಅಲ್ಲ, ಯಾವತ್ತೂ ನಾನು ಚಡ್ಡಿನೇ ಹಾಕಿಲ್ಲ. ನನಗೆ ಯಾವ ಲ್ಯಾಪ್ಟಾಪ್ ಬಗ್ಗೆನೂ ಗೊತ್ತಿಲ್ಲ. ಸುಮ್ಮನೆ ನಿನಗೆ ಭಯ ಪಡ್ಸಕ್ ಹಂಗೆ ಹೇಳ್ದೆ ಅಷ್ಟೇ.
ಆಹಾ, ಹಂಗ? ಅದನ್ನ ಹೇಗೆ ಹೊರಗೆ ತೆಗಿಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು.
ಹ್ಮ್
ಮೊದಲು ಈ ಪೇಪರಲ್ಲಿ ಸೈನ್ ಹಾಕು.
ಹ್ಮ್ ಆ
ಬಾ, ಕುತ್ಕೋ.
ಏನಿ ಪೇಪರ್ಸು?
ನಿನ್ನ ಆಸ್ತಿನೆಲ್ಲ ನನ್ನ ಹೆಸ್ರಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳೋದಿಕ್ಕೆ.
ಸೈನ್ ಮಾಡಲಿಲ್ಲ ಅಂದ್ರೆ?
ಹಾಕ್ಲಿಲ್ಲ ಅಂದ್ರೆ ಹ್ಮ್
ಹಾಂ, ಮಾಡಲಿಲ್ಲ ಅಂದ್ರೆ
ಹ್ಮ್
ಮಾವಾ,
ನಂದು
ಏಯ್,
ಮಾವ,
ಮನೆ ಚೆನ್ನಾಗಿದೆ. ನಿಮ್ ಮಾವ ದೊಡ್ಡ ಮನುಷ್ಯ ಅನ್ಸುತ್ತೆ.
ಹ್ಮ್, ನಮ್ಮ ಮಾವ ತುಂಬಾ ಕಷ್ಟಪಟ್ಟು ಮೇಲ್ ಬಂದಿರೋದು. ಮಾವ,